ಸೊ ಇದೇ ಭಾನುವಾರ ಯಾರು ಕೂಡ ಮಿಸ್ ಮಾಡಬೇಡಿ. ಕಲರ್ಫುಲ್ ಯುಗಾದಿ ಅಂತ ಸೂಪರ್ ಕಾರ್ಯಕ್ರಮ ಬರ್ತಿದೆ. ರಾಮಾಚಾರಿ ಮತ್ತು ಚಾರು ಸೂಪರ್ ಆಗಿ ಡ್ಯಾನ್ಸ್ ಕೂಡ ಮಾಡ್ತಿದ್ದಾರೆ. ಪ್ರತಿಯೊಬ್ಬರು ಕೂಡ ಎಂಜಾಯ್ ಮಾಡ್ಬೋದು. ಒಂದು ಶೋನ ಅದ್ಭುತವಾಗಿಯೂ ಕೂಡ ನಡೆಸಿಕೊಟ್ಟಿದ್ದಾರೆ ನಿರಂಜನ್ ದೇಶಪಾಂಡೆ ಅವರು. ಸೊ ಹೀಗಾಗಿ ಎಲ್ಲರೂ ಕೂಡ ಮಿಸ್ ಮಾಡದೆ ಒಂದು ವೀಕೆಂಡ್ ಅನ್ನು ನೋಡಿ. ಕಂಪ್ಲೀಟ್ ಒಂದು ಮನೋರಂಜನೆ, ಟೈಮ್ ಪಾಸ್ ಗ್ಯಾರಂಟಿ ಅಂತಲೇ ಹೇಳ್ಬೋದು. ಎಲ್ಲರೂ ಕೂಡ ಇಷ್ಟಪಡ್ತಾರೆ ಒಂದು ಶೋನ. ಅಂದರೆ ಅದ್ಭುತವಾದಂಥ ಧಾರಾವಾಹಿ ರಾಮಾಚಾರಿನ. ಈಗ ರಾಮಾಚಾರಿ ಮತ್ತು ಚಾರು ಅದೇ ಒಂದು ನಟ ಮತ್ತು ನಟಿ ಇದೀಗ ಡ್ಯಾನ್ಸ್ ಮಾಡಿದ್ದಾರೆ. ಸಿಕ್ಕಾಪಟ್ಟೆ ಮೋಜು ಮಸ್ತಿ ಇರುತ್ತೆ. ಬೇರೆ ಕಲಾವಿದರಾಗಿರ್ಬೋದು, ಜೊತೆಗೆ ಶ್ರೇಯಾಂಕ ಪಾಟೀಲ್ ಕೂಡ ಬರ್ತಾರೆ. ಒಂದು ಯುಗಾದಿ ಕಲರ್ಫುಲ್ ಯುಗಾದಿ ಸಂಭ್ರಮದಲ್ಲಿ ನಿರಂಜನ್ ದೇಶಪಾಂಡೆ ಅವರು ತುಂಬ ಚೆನ್ನಾಗಿ ಕಾರ್ಯಕ್ರಮ ನಡೆಸ್ಕೊಡ್ತಾರೆ. ಮೋಜು ಮಸ್ತಿ ಆಗಿರ್ಬೋದು, ಡ್ಯಾನ್ಸ್ ಆಗಿರ್ಬೋದು, ಸಾಕಷ್ಟು ಎಮೋಷನ್ಸ್ ಆಗಿರ್ಬೋದು, ಎಲ್ಲವೂ ಕೂಡ ಇರುತ್ತೆ. ತುಂಬ ಅಂದರೆ ತುಂಬಾ ಫನ್ನಿ ಆಗಿರುತ್ತೆ. ಕಂಪ್ಲೀಟ್ ಒಂದು ಮನೋರಂಜನೆಯ ಪ್ಯಾಕೇಜ್ ಆಗಿರುತ್ತೆ ಒಂದು ವೀಕೆಂಡ್ನಲ್ಲಿ. ಸೊ ರಾಮಾಚಾರಿಯನ್ನ ಪ್ರತಿಯೊಬ್ಬರು ಸಹ ನೋಡಿರ್ತೀವಿ, ಆದರೆ ಡ್ಯಾನ್ಸನ್ನು ನೋಡಿರೋಕೆ ಸಾಧ್ಯ ಇಲ್ಲ ಅಲ್ವಾ? ಅದೇ ರೀತಿಯ ಒಂದು ಡ್ಯಾನ್ಸ್ ಪರ್ಫಾರ್ಮೆನ್ಸನ್ನು ಚಾರು ಮತ್ತು ರಾಮಾಚಾರಿ ಮಾಡ್ತಾರೆ. ಈಗಾಗಲೇ ಬಹಳಷ್ಟು ರೀತಿಯಲ್ಲಿ ಶೂಟಿಂಗ್ ಕೂಡ ಮುಕ್ತಾಯವಾಗಿದೆ. ಇನ್ನೇನು ವೀಕೆಂಡ್ ಕೂಡ ಬರುತ್ತೆ. ತುಂಬಾ ಜನ ರಾಮಾಚಾರಿನ ಈಗ ನೋಡ್ತಾ ಇದ್ದಾರೆ. ತುಂಬಾ ಜನ ಒಂಬತ್ತು ಗಂಟೆ ಆಯ್ತು ಅಂದ್ರೆ ಸಾಕು, ರಾಮಾಚಾರಿ ಧಾರಾವಾಹಿನ ಇಷ್ಟಪಟ್ಟು ಕೂಡ ಕುಳಿತು ನೋಡ್ತಾರೆ. ಅಷ್ಟರ ಮಟ್ಟಿಗೆ ಈಗ ತುಂಬಾನೇ ಸೆನ್ಸೇಷನ್ ಆಗಿದೆ. ಜೊತೆಗೆ ತುಂಬಾನೇ ಕುತೂಹಲವನ್ನು ಕೂಡ ಮೂಡಿಸುತ್ತಿದೆ. ದಿನದಿಂದ ದಿನಕ್ಕೆ ಬಹಳಷ್ಟು ರೀತಿಯಲ್ಲಿ ಜನರು ಮುಂದೇನಾಗುತ್ತೆ ಮುಂದೇನಾಗುತ್ತೆ ಅಂತ ಕೂಡ ವೆಯ್ಟ್ ಮಾಡ್ತಿದ್ದಾರೆ. ಸೊ ಆ ರೀತಿಯ ಒಂದು ಧಾರಾವಾಹಿ ಕೂಡ ಬರ್ತಾ ಇದೆ.